ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೈ ನಮಃ. ಓಂ ಸಹನೌ ಭವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾ ವಿದ್ವಿಷಾವಹೈ. ಓಂ ಶಾಂತಿ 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 ಶಾಂತಿ. ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಅನಂತ ಕೋಟಿಯ ಪ್ರಣಾಮಗಳು. ಈಗ ಈ ಒಂದು ಲೈವ್ನ ಉದ್ದೇಶ ಏನಪ್ಪಾ ಅಂತಂದರೆ, ಸಾಯಂಕಾಲ ಆಗಲೇ ಒಂದು ಸ್ವಲ್ಪ ಭಾಳ ಸಮಯಾವಕಾಶವನ್ನು ತೆಗೆದುಕೊಂಡು ಸಾಯಂಕಾಲದ ಒಂದು ಲೈವ್ಗೆ ಬರ್ತಾ ಇದ್ದೆ ನಾನು. ಆದರೆ ಈಗ ಸ್ವಲ್ಪ ಬೇಗ ಬರ್ತಾ ಇದ್ದೀನಿ, ಯಾಕಂದರೆ ಮಳೆಯ ಅವಾಂತರ ಜಾಸ್ತಿ ಇದೆ, ಕರೆಂಟು ಇರಲ್ಲ, ಹಾಗಾಗಿ ಸ್ವಲ್ಪ ಬೇಗ ಲೈವ್ಗೆ ಬಂದೆ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ವಿಷಯ ಮಂಡನೆ ಏನಪ್ಪ ಅಂತಂದರೆ, ಜನತಾ ನ್ಯಾಯಾಲಯದಲ್ಲಿ ತರೋದು ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು, ಉತ್ತಮ ನಾಯಕತ್ವವನ್ನು ತೆಗೆದುಕೊಳ್ಳಲು, ಆರಿಸಿಕೊಳ್ಳಲು, ಪ್ರಜಾಪ್ರಭುತ್ವವನ್ನು ಬಲಪಡಿಸಲು ನಿಮ್ಮ ಮತವನ್ನು ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ಮತ ಚಲಾಯಿಸಿ ಅಂತಕ್ಕಂಥದ್ದು ಒಂದು ವಿಷಯವನ್ನು ನಿಮ್ಮ ಮುಂದೆ ಮಂಡನೆ ಮಾಡಲು ಹೊರಟಿದ್ದೇನೆ.
ಎಲ್ಲ ಕರ್ನಾಟಕದ ಸನ್ಮಿತ್ರರೇ, ಯುವ ಮಿತ್ರರೇ ಹಾಗೂ ಬಂಧು ಮಿತ್ರರೇ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ National Apni Party YouTube ಚಾನಲನ್ನು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಪ್ರತಿ ಬಾರಿಯೂ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಯಾರು ಲೈವ್ಗೆ ಬಂದಿರ್ತೀರಿ ಅವರು ಈ ಲೈವನ್ನು ಎಲ್ಲ ರಾಜ್ಯಾದ್ಯಂತ ಶೇರ್ ಮಾಡೋದರ ಮೂಲಕ ದಯವಿಟ್ಟು ನನಗೆ ಹರಸಿ ಹಾರೈಸಿ ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕು ಅಂತ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಯಾಕಂತಂದರೆ ವಿಷಯಗಳನ್ನು ಬಹಳಷ್ಟು ನಿಮ್ಮ ಮುಂದೆ ಮಂಡನೆ ಮಾಡಬೇಕಾಗಿದೆ. ಯಾಕಂತಂದರೆ ಮಾನವೀಯ ಮೌಲ್ಯಗಳನ್ನು ಈ ಸಮಾಜದಲ್ಲಿ ಉಳಿಸಬೇಕಾಗಿದೆ ಹಾಗೂ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾಗಿದೆ. ಈ ಒಂದು ವಿಷಯದ ಆಧಾರದ ಮೇಲೆ ನಾನು ಜನತಾ ನ್ಯಾಯಾಲಯಕ್ಕೆ ಯೂಟ್ಯೂಬ್ನ ವೇದಿಕೆಯ ಮೂಲಕ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಎವ್ರಿ ಡೇ ಬೆಳಿಗ್ಗೆ ಸಾಯಂಕಾಲದ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ನಾನು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಸೊ ದಯವಿಟ್ಟು ಜನಜಾಗೃತಿ ಆಗಬೇಕಾಗಿದೆ. ಜನತಾ ನ್ಯಾಯಾಲಯದ ಮೂಲಕ ವಿದರ್ಭವಾಗಿರ್ತಕ್ಕಂತಹ ಏನು ಘಟನಾವಳಿಗಳಿವೆ, ನಿಲುವಳಿಗಳಿವೆ, ಅವೆಲ್ಲವುಗಳನ್ನು ಜನತಾ ನ್ಯಾಯಾಲಯದಲ್ಲಿ ಪರಿಹಾರವಾಗಿ ಸುಭಿಕ್ಷೆಯ ಜೀವನ ನಡೆಸುವುದರ ಜೊತೆಗೆ ಸಮಾಜದ ಮಾನವೀಯ ಮೌಲ್ಯಗಳನ್ನು ಗಟ್ಟಿಗೊಳಿಸುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿ ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿದು ನಾವೆಲ್ಲ ಸಂವಿಧಾನದ ವಿಧಿವಿಧಾನದ ಆಧಾರದ ಮೇಲೆ ಕಟ್ಟಕಡೆಯ ವ್ಯಕ್ತಿಗೂ ಶ್ರೀ ಸಾಮಾನ್ಯನಿಗೂ ಒಂದು ನ್ಯಾಯ ದೊರಕತಕ್ಕಂತಹ ಒಂದು ಉತ್ತಮ ವೇದಿಕೆಯನ್ನಾಗಿ National Apni Party ಈ ಯೂಟ್ಯೂಬ್ ಚಾನಲ್ ಮೂಲಕ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಜನತಾ ನ್ಯಾಯಾಲಯದಲ್ಲಿ ನಾನು ಸ್ಪಷ್ಟೀಕರಣವನ್ನು ನೀಡುತ್ತಾ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಾನು ಈಗ ನಿಂತ್ಕೊಂಡು ನಿಮ್ಮ ಮುಂದೆ ವಾದವನ್ನು ಮಂಡಿಸಲು ಇಚ್ಛಿಸುತ್ತೇನೆ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ದಯವಿಟ್ಟು ಅತಿ ಹೆಚ್ಚು ಸಬ್ಸ್ಕ್ರೈಬ್ಗೊಳಿಸುವುದರ ಮೂಲಕ ದಯವಿಟ್ಟು ಯೂಟ್ಯೂಬ್ಗೆ ಒಂದು ಅಭೂತಪೂರ್ವವಾದ ಗೆಲುವನ್ನು ತಂದುಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಎಲ್ಲ ನನ್ನ ಸಮಸ್ತ ಕರ್ನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ಸಹೋದರ ಸಹೋದರಿಯರೇ, ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಅಭಿಯಾಂತರಂಗದ ಭಾವಾಂತರಂಗದ ಒಂದು ಸುಪ್ತ ಶಕ್ತಿಯ ವೇದಿಕೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸ್ಕೊಳ್ಬೇಕು. ಯಾಕಂತಂದರೆ ಈ ಒಂದು ಪ್ಲ್ಯಾಟ್ಫಾರ್ಮನ್ನು ನಮಗೆ ತಂತ್ರಜ್ಞರಾಗಲಿ ಅಥವಾ ನಮ್ಮ ಭಾರತದ ವೈವಿಧ್ಯತೆಯ ಆಧಾರದ ಮೇಲೆ ವೈವಿಧ್ಯತೆಯ ಪರಿಕಲ್ಪನೆ ಆಧಾರದ ಮೇಲೆ ನಮಗೆ ಸಾಂವಿಧಾನಿಕವಾಗಿ ಭಾರತ ಸರ್ಕಾರದಿಂದ ಮತ್ತು ಕರ್ನಾಟಕ ಸರ್ಕಾರದಿಂದ ಅಭಿಯೋಜನೆಗೆ ಒಳಪಟ್ಟು ನಮಗೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಅವಿಚ್ಛಿನ್ನವಾಗಿ ಬಳಸ್ಕೋಬೇಕು ಅಂತಕ್ಕಂಥದ್ದು ನಾನು ನಿಮ್ಮ ಮುಂದೆ ಕೈ ಮುಗಿದು ಶಿರಸಾಷ್ಟಾಂಗ ನಮಸ್ಕಾರದೊಂದಿಗೆ ಮಾನವೀಯ ಮೌಲ್ಯಗಳನ್ನು ಉಳಿಸಿ ಅಂತಕ್ಕಂಥದ್ದನ್ನು ಈ ಮೂಲಕ ಅಭಿಯಾನದ ಒಂದು ಯೂಟ್ಯೂಬ್ ಅಭಿಯಾನದ ಮೂಲಕ ನಾನು ನಿಮ್ಮ ಮುಂದೆ ಈ ವಿಷಯವನ್ನು ಮಂಡನೆ ಮಾಡಿ ಜನಜಾಗೃತಿಯನ್ನು ತರಲು ಆದಷ್ಟು ಪ್ರಯತ್ನ ಮಾಡ್ತೀನಿ. ಇದು ಆದಷ್ಟು ರಾಜ್ಯಾದ್ಯಂತ ತಲುಪಬೇಕು ಅಂತಂದರೆ ಹೆಚ್ಚು ಸಬ್ಸ್ಕ್ರೈಬರ್ ಆಗಬೇಕು, ಹೆಚ್ಚು ವ್ಯೂ ಆಗಬೇಕು ಅಂತಂದಾಗ ಮಾತ್ರ ಜನಜಾಗೃತಿ ತರಕ್ಕೆ ಸಾಧ್ಯ ಆಗುತ್ತೆ. ನ್ಯಾಷನಲ್ ಅಪ್ನಿ ಪಾರ್ಟಿ ತೃತೀಯ ರಂಗವಾಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ಯೂಟ್ಯೂಬ್ ಲೈವ್ ಮೂಲಕ ರಾಜ್ಯದ ಮನೆ ಮನೆಗಳಿಗೂ ತಲುಪಿಸ್ತಕ್ಕಂತಹ ಮಹತ್ವಾಕಾಂಕ್ಷೆಯ ಕಾರ್ಯವನ್ನು ದೈನಂದಿನ ಅಂದರೆ ಇಡೀ ದೈನಂದಿನ ಜೀವನದಲ್ಲಿ ನಿತ್ಯ ಹಗಲು ಕೂಡ ನಾವು ಈ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರಖರವಾದವನ್ನು ತಮ್ಮ ಮುಂದೆ ಮಂಡಿಸುತ್ತಾ, ಆತ್ಮೀಯ ನಾನೆಲ್ಲ ಕರುನಾಡ ಸನ್ಮಿತ್ರರಲ್ಲಿ, ಯುವ ಮಿತ್ರರಲ್ಲಿ, ಬಂಧು ಮಿತ್ರರಲ್ಲಿ ಕೇಳಿಕೊಳ್ಳೋದಿಷ್ಟೇ, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ಬೇಕಾದ್ರೆ ಅಖಂಡ ಕರ್ನಾಟಕದ ಒಂದು ಸುಂದರ ವೇದಿಕೆಯ ನಿರ್ಮಾಣ ಆಗಬೇಕು ಅಂತಂದರೆ, ಒಂದು ಭಾತೃತ್ವ ಬೆಳಿಬೇಕು ಅಂತಂದರೆ, ಒಂದು ಕರ್ನಾಟಕದ ಸ್ವಾಸ್ಥ್ಯವನ್ನು ನಾವು ಎತ್ತಿ ಹಿಡಿಬೇಕು ಅಂತಂದರೆ, ಮೊದಲು ಫಸ್ಟ್ ನಾವು ಮಾನವೀಯ ಮೌಲ್ಯಗಳನ್ನು ಸಮಾಜದಲ್ಲಿ ಬೆಳೆಸಬೇಕಾಗಿದೆ. ಯಾಕಂತಂದರೆ ಮೊದಲೇ ಇರ್ತಕ್ಕಂತಹ ಮಾನವೀಯ ಮೌಲ್ಯಗಳು ಈಗ ಕುಸಿತಗೊಳ್ತಾ ಇದೆ. ಯಾವ ರೀತಿ ಕುಸಿತಗೊಳ್ತಾ ಇದೆ ಅಂತಕ್ಕಂಥದ್ದು ನಿಮ್ಮ ಮುಂದೆ ಇರ್ತಕ್ಕಂಥ ಒಂದು ಸತ್ಯ ನಿದರ್ಶನ. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ಕೆಟ್ಟದ್ದಾಗಿ ಬಳಕೆ ಆಗ್ತಾ ಇದೆ, ಬಹಳ ಕೆಟ್ಟದಾಗಿ ಬಳಕೆ ಆಗ್ತಾ ಇದೆ. ಸೆಕ್ಷುವಲಿ ಅದನ್ನು ಒಂದು ವ್ಯೂ ಆಗಿ ಮಾಡ್ಕೊತಾ ಇದ್ದಾರೆ, ಸೆಕ್ಷುವಲಿ ವ್ಯೂ ಆಗಿ ಮಾಡ್ಕೊತಾ ಇದ್ದಾರೆ. ಅನೇಕ ಕೆಟ್ಟ ಕೆಟ್ಟ ಕೆಲಸಗಳಿಗಾಗಿ ಬಳಸ್ಕೊತಾ ಇದ್ದಾರೆ. ಮಗುವಿನ ಮೇಲೆ ದಾಳಿ ಮಾಡ್ತಕ್ಕಂಥ ವಿಡಿಯೋಗಳನ್ನು ಶೇರ್ ಮಾಡೋದು, ಆಮೇಲೆ ಮಕ್ಕಳುಗಳ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥ ವಿಡಿಯೋಗಳನ್ನು ಶೇರ್ ಮಾಡೋದು, ಹೀಗೆ ಹತ್ತು ಹಲವು ವಿಧಾನಗಳಲ್ಲಿ ಮರ್ಡರ್ ಮಾಡ್ತಕ್ಕಂಥದ್ದು ಕೂಡ ಲೈವ್ ಆಗಿ ಬಂದಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಫೇಸ್ಬುಕ್ ಅಂತೂ ಯಥೇಚ್ಛವಾಗಿ ಮಾನವೀಯ ಮೌಲ್ಯಗಳು ಕುಸಿದು ಏನಾಗ್ತಾ ಇದೆ ಅಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಬಳಕೆ ಆಗ್ತಾ ಇರ್ತಕ್ಕಂಥದ್ದು ಭಾಳ ವಿಷಾದನೀಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸ್ಕೋಬೇಕು. ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಜಂಟಿಯಾಗಿ ನಮಗೆ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳನ್ನು ಬಳಸ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಟ್ಟಿದೆ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಸಮಾಜದೊಂದಿಗೆ ಹಂಚಿಕೊಳ್ತಕ್ಕಂಥ ಒಂದು ಸಿದ್ಧಹಸ್ತ ವೇದಿಕೆಯನ್ನಾಗಿ ಕೊಡಲಾಗಿದೆ ಅಂತಂದರೆ ನಾವು ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಆ ಕಾರಣಕ್ಕಾಗಿ ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಭಾವಚಿತ್ತದಿಂದ ಭಾವಪೂರ್ಣ ನಮನಗಳೊಂದಿಗೆ ಈ ವೇದಿಕೆಯಲ್ಲಿ ಹಂಚಿಕೆ ಆಗಬೇಕು ಅಂತಕ್ಕಂಥ ಒಂದು ವಾದವನ್ನು ಮಂಡಿಸುತ್ತಾ, ಈಗ ನನ್ನಲ್ಲಿ ಇರ್ತಕ್ಕಂಥ ಒಂದು ಭಾವನಾ ತರಂಗದ ನುಡಿ ನಮನಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನಾನು ಲೈವ್ ರಿಯಲ್ ಆಗಿ ಪ್ರಾರಂಭ ಮಾಡ್ತೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ದಯವಿಟ್ಟು ಅತಿ ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ವೇದಿಕೆಯನ್ನು ಗೆಲ್ಲಿಸ್ಕೊಡ್ಬೇಕು. National Apni Party karnataka ವೇದಿಕೆಯನ್ನು ಗೆಲ್ಲಿಸ್ಕೊಡ್ಬೇಕು. ನ್ಯಾಷನಲ್ ಅಪ್ನಿ ಪಾರ್ಟಿ ಕರ್ನಾಟಕದ ಮೂಲಕ ಒಂದು ಕರ್ನಾಟಕದಲ್ಲಿ ಬಹುದೊಡ್ಡ ಬದಲಾವಣೆ ತರಲು ನಾನು ನಿಶ್ಚಯಿಸಿದ್ದೇನೆ. ಅದು ನಿಮ್ಗಳ ಆಶೀರ್ವಾದದಿಂದ ಹೊರತು ಬೇರೆ ಯಾವುದರಿಂದಲೂ ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಅವಿಚ್ಛಿನ್ನದ ಅವಿಸ್ಮರಣೀಯ ಮಾತನ್ನು ಈ ವೇದಿಕೆಯ ಮೂಲಕ ನಿಮ್ಗಳಲ್ಲಿ ಸ್ಪಷ್ಟೀಕರಣ ನೀಡುತ್ತಾ ಮತ್ತು ಸ್ಪಷ್ಟವಾಗಿ ಹಂಚಿಕೊಳ್ಳುತ್ತಾ, ನಾನು ಜನತಾ ನ್ಯಾಯಾಲಯದಲ್ಲಿ ಸದಾ ಕಟಕಟೆಯಲ್ಲಿ ನಿಲ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ, ನಾನು ನಿಮ್ಮ ಸೇವಕನಾಗಿ ಹಗಲಿರುಳು ನಿಮ್ಮ ಸೇವೆಯನ್ನು ಕರ್ನಾಟಕದ ಅಭಿವೃದ್ಧಿಗಾಗಿ, ಕರ್ನಾಟಕದ ಮಹಾಜನತೆಯ ಶ್ರೇಯೋಭಿವೃದ್ಧಿಗಾಗಿ ನಾನು ನನ್ನ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಸ್ಪಷ್ಟೀಕರಣ ನೀಡುತ್ತಾ ಮತ್ತು ಪ್ರತಿಜ್ಞೆಯನ್ನು ನೀಡುತ್ತಾ, ನಾನು ಒಂದು ನಿಮ್ಗಳಿಗೆ ವಾದವನ್ನು ನೀಡುತ್ತಾ, ನಾನು ಹಗಲಿರುಳು ಕರ್ನಾಟಕದ ಬದ್ಧತೆಗಾಗಿ, ಕರ್ನಾಟಕದ ಸ್ಥಿರತೆಗಾಗಿ, ಕರ್ನಾಟಕದ ಒಂದು ಭಾವೈಕ್ಯತೆಗಾಗಿ ನಾನು ತನುಮನ ಧನದಿಂದ ಸೇವೆ ನೀಡಲು ಸಿದ್ಧನಾಗಿದ್ದೇನೆ ಅಂತಕ್ಕಂಥ ಒಂದು ಕಳಕಳಿಯ ಆತ್ಮವಿಮರ್ಶಾತ್ಮಕ ಮಾತನ್ನು ತಮ್ಮ ಮುಂದೆ ಪ್ರಚಾರಪಡಿಸುತ್ತಾ, ಈಗಿರ್ತಕ್ಕಂಥ ಒಂದು ಸ್ಪಷ್ಟ ಸಂದೇಶ ಏನಪ್ಪ ಅಂತಂದರೆ, ಈಗ ಈ ಲೈವಲ್ಲಿ ಒಂದು ಚರ್ಚೆ ಆಗಬೇಕಾಗಿರ್ತಕ್ಕಂಥ ಜನತಾ ನ್ಯಾಯಾಲಯಕ್ಕೆ ಮುಂದೆ ಇರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಮಾನವೀಯ ಉತ್ತಮ ಸಮಾಜದ ನಿರ್ಮಾಣವಾಗಲು ಮಾನವೀಯ ಮೌಲ್ಯಗಳನ್ನು ಉಳಿಸಿಕೊಳ್ಳುವುದರ ಜೊತೆಗೆ ನಮ್ಮ ಮತ ಅಧಿಕಾರ ಏನು ಚಲಾಯಿಸ್ತೀವಲ್ಲ ಅದನ್ನು ಉತ್ತಮ ನಾಯಕನಿಗೆ ಮೀಸಲಾಗಿರಿಸಿ ಪ್ರಬುದ್ಧ ಕರ್ನಾಟಕ, ಪ್ರಬುದ್ಧ ಭಾರತವನ್ನು ಕಟ್ಟಲು ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕಬೇಕಾಗಿದೆ. 1500 ರೂಪಾಯಿ ಓಟಿನ ಆಸೆಗೋಸ್ಕರ ನಾವೇನು ಮಾಡ್ತಾ ಇದೀವಿ, ನಮ್ಮ ಮತಗಳನ್ನು ಮಾರ್ಕೊಂಡು ಏನು ಮಾಡ್ತಾ ಇದೀವಿ ಅಂತಂದರೆ ಕೆಟ್ಟ ನಾಯಕರನ್ನ ನಾವೇನು ಮಾಡ್ತಾ ಇದೀವಿ ಈಗ ಸಮಾಜಕ್ಕೆ ಕೊಡುಗೆಯಾಗಿ ಕೊಡ್ತಕ್ಕಂಥ ಒಂದು ವಿಷಾದನೀಯ ಅಂಶವನ್ನು ಮತ್ತು ಭಯಾನಕ ಅಂಶವನ್ನು ಜನತಾ ನ್ಯಾಯಾಲಯದ ಮುಂದೆ ನಾನು ಇಡ್ತಾ ಇದ್ದೀನಿ. ಎಂಥ ನಾಯಕರನ್ನು ಆರಿಸ್ಕೋಬೇಕು? ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಅಂಶಗಳನ್ನು ನಾನು ನೋಡ್ತಾನೆ ಇರ್ತೀನಿ. ಆ ವಿಷಯಗಳನ್ನು ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋದೆ ಅಂತಂದರೆ ನನ್ನ ಆಯುಷ್ಯ ಮುಗಿದು ಹೋಗುತ್ತೆ. ಆ ಕಾರಣಕ್ಕಾಗಿ 2028 ಒಂದು ಸುವರ್ಣ ಅವಕಾಶ, ಸುವರ್ಣ ಅವಕಾಶ. ಆ ಸುವರ್ಣ ಅವಕಾಶವನ್ನು ನ್ಯಾಷನಲ್ ಅಪ್ನಿ ಪಾರ್ಟಿಯ MLA ಅಭ್ಯರ್ಥಿಗಳನ್ನು ನಾನು ಎಲ್ಲೆಲ್ಲಿ ಹಾಕಿರ್ತೀನಿ, ಆ ಎಲ್ಲ MLA ಅಭ್ಯರ್ಥಿ ಉತ್ತಮ ನಾಯಕರನ್ನೇ ಹಾಕಿರ್ತೀನಿ, ಬಡ ಪ್ರತಿಭಾನ್ವಿತ ಯುವಕರನ್ನು ಹಾಕಿರ್ತೀನಿ. ಯುವಕರಿಗೆ 40% ರಿಸರ್ವೇಷನನ್ನು ಕೊಟ್ಟಿದ್ದೀನಿ, ಮಹಿಳೆಯರಿಗೆ 40% ರಿಸರ್ವೇಷನನ್ನು ಕೊಟ್ಟಿದ್ದೀನಿ. ಇನ್ನು 20% ಮಾತ್ರ ಹಿರಿಯ ನಾಗರಿಕರ ಸಮ್ಮತಿಯ ಆಧಾರದ ಮೇಲೆ ಟಿಕೆಟ್ಗಳನ್ನು ಹಂಚಿಕೆ ಮಾಡ್ತೀನಿ. 40% ಯುವಕರಿಗೆ ಆದರೆ, 40% ಮಹಿಳೆಯರಿಗಾದರೆ, ಇನ್ನು ಉಳಿತಕ್ಕಂಥ 20% ಹಿರಿಯ ನಾಗರಿಕರ ಸಮ್ಮತಿಯ ಆಧಾರದ ಮೇಲೆ ನಾನು ಟಿಕೆಟ್ಗಳನ್ನು ವಿಂಗಡಣೆ ಮಾಡಿ ಚುನಾವಣೆಯನ್ನು ಎದುರಿಸೋಕ್ಕೆ ನಾನು ಹೋಗ್ತೀನಿ. ಚುನಾವಣಾ ಪ್ರಣಾಳಿಕೆಯನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಸಿದ್ಧತೆ ಆಗುತ್ತೆ. ಆದರೆ ಅದಕ್ಕಿಂತ ಮುಂಚೆ ಒಂದು ಜನಾಶೀರ್ವಾದ ಯಾತ್ರೆ ನಾನು ಹೊರಡ್ತೀನಿ. ಜನಾಶೀರ್ವಾದ ಜನಸಂಕಲ್ಪ, ಜನಸಂಕಲ್ಪದೊಂದಿಗೆ ಜನಾಶೀರ್ವಾದ ಯಾತ್ರೆಯನ್ನು ನಾನು ಹೊರಡ್ತೀನಿ.
ಅಕ್ಟೋಬರ್ ನಂತರ ಜನಾಶೀರ್ವಾದ ಯಾತ್ರೆ ಪ್ರಾರಂಭ ಆಗುತ್ತೆ. ಜನಗಳ ಆಶೀರ್ವಾದ ಪಡೆಯುವುದರ ಮೂಲಕ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ NAP ಪಕ್ಷ, ಅಂದರೆ ನ್ಯಾಷನಲ್ ಅಪ್ನಿ ಪಾರ್ಟಿ ಪಕ್ಷವನ್ನು ಪರಿಚಯಿಸಿ ಸಮಾಜದ ಮಾನವೀಯ ಮೌಲ್ಯಗಳನ್ನು ಬಿತ್ತುವುದರ ಮೂಲಕ ಉತ್ತಮ ನಾಗರಿಕತೆ ಮತ್ತು ಉತ್ತಮ ನಾಯಕತ್ವವನ್ನು ಬೆಳೆಸಿಕೊಳ್ಳುವುದರ ಮೂಲಕ ಉತ್ತಮ ಸಂವೇದನಾಶೀಲತೆಯ ಕರ್ನಾಟಕವನ್ನು ಕಟ್ಟಲು ನಾನು ಬದ್ಧನಾಗಿದ್ದೇನೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಸಂಕಲ್ಪ ಮಾಡುತ್ತಾ, ಈಗ ಮಾನವೀಯ ಮೌಲ್ಯಗಳು ಅಂದ್ರೇನು, ಮಾನವೀಯ ಮೌಲ್ಯಗಳನ್ನು ಯಾಕೆ ಉಳಿಸ್ಕೋಬೇಕಾಗಿದೆ? ಕರೋನಾ ಅಂತಹ ಮಾರಣಾಂತಿಕ ಕಾಯಿಲೆ ಈ ದೇಶದಲ್ಲಿ ಒಕ್ಕರಿಸಿದಾಗ ಒಬ್ರಿಗೊಬ್ರು ಮುಖ ನೋಡ್ಕೊಳಕ್ಕಾಗಲಿಲ್ಲ. ಸುಮಾರು ಒಂದು 2-3 ತಿಂಗಳಲ್ಲ, ಒಂದು 2-3 ವರ್ಷ ನಾವು ಬಹಳ ದೂರನೇ ಇದ್ವಿ, ವ್ಯಕ್ತಿಗತವಾಗಿ ನಾವು ದೂರ ಇದ್ವಿ. ಆ ಸುಸಂದರ್ಭದಲ್ಲಿ ಏನೋ ಒಂದು ಒಡನಾಟಕ್ಕೆ ಬ್ರೇಕ್ ಬಿತ್ತು. ಆ ಬ್ರೇಕ್ನಲ್ಲಿ ಏನಾಗಿದೆ ಅಂತಂದರೆ ದ್ವೇಷ, ಅಸೂಯೆ ಎಲ್ಲವುಗಳು ಹುಟ್ಕೊಂಡ್ಬಿಟ್ಟಿದೆ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರು ಏಳಿಗೆ ಕಂಡ್ರೆ ಒಬ್ರಿಗೆ ಸಹಿಸೋಕ್ಕಾಗಲ್ಲ. ಇಂಥ ಒಂದು ಅವಿಚ್ಛಿನ್ನದ ವ್ಯವಸ್ಥೆ, ಪರಿಣಾಮ ಕೂಲಿತ ವ್ಯವಸ್ಥೆಗಳು ಎಲ್ಲರ ಹತ್ರ ಹುಟ್ಕೊಂಡಿವೆ ಅಂತಕ್ಕಂಥದ್ದು ಸಲ್ಲ ಹೇಳಿಕೆ ಅಂತಕ್ಕಂಥದ್ದು ಇಲ್ಲಿ ಭಾವಿಸಬೇಕು. ಸೊ ಮಾನವೀಯ ಮೌಲ್ಯಗಳನ್ನು ಉಳಿಸ್ಕೋಬೇಕು ಅಪ್ಪ ಅಂತಂದರೆ ಪ್ರೀತಿ, ಮಮತೆ, ವಾತ್ಸಲ್ಯ, ರೂಢಿ, ಸಂಪ್ರದಾಯ, ಧರ್ಮ ಎಲ್ಲವನ್ನು ಒಳಗೊಂಡಂತೆ ನಾವು ಉತ್ತಮ ಸಂವೇದನಾಶೀಲತೆಯಿಂದ ಸಂಸ್ಕಾರ ಭರಿತ ಜೀವನವನ್ನು ರೂಢಿಸಿಕೊಂಡಾಗ ಮಾತ್ರ ಮಾನವೀಯ ಮೌಲ್ಯಗಳು ಉಳಿಸಿಕೊಳ್ಳಲು ಸಾಧ್ಯ. ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ವೈಜ್ಞಾನಿಕ ಕ್ಷೇತ್ರದಲ್ಲಾಗಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಾಗಿರ್ಬೋದು, ಇನ್ನು ಹತ್ತು ಹಲವಾರು ವಿಧಿವಿಧಾನ ಕ್ಷೇತ್ರಗಳಲ್ಲಿ ನಾವು ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡರೆ ಮಾತ್ರ ಮಾನವೀಯ ಮೌಲ್ಯಗಳನ್ನು ಉಳಿಸಲು ಸಾಧ್ಯ ಅಂತಕ್ಕಂಥದ್ದನ್ನು ಈ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಯುವ ಪೀಳಿಗೆ ಸಿಗರೇಟು, ಬಿಯರು, ಸಾರಾಯಿ ಇವುಗಳಿಂದ ಹಾಳಾಗಿ ಹೋಗ್ತಾ ಇದೆ. ಈ ಒಂದು ಇದು ಬಂದಿದೆ ಈಗ, ಏನೋ ಫಾಸ್ಟ್ ಫುಡ್ ಮೂಲಕ ಏನಾಗ್ತಾ ಇದೆ, ಜನಜೀವನ ಹಾಳಾಗ್ತಾ ಇದೆ. ಸೊ ಹಾಗಾಗಿ ಏನು ಉತ್ತಮವಾಗಿ ಅನ್ನದಾತರು ಏನು ಬೆಳೀತಾ ಇದ್ದಾರೆ, ಜೋಳ, ಗೋಧಿ, ರಾಗಿ, ಭತ್ತ, ಹತ್ತು ಹಲವಾರು ಕಾಳು ಕಡಿಗಳು, ಹೆಸರು, ಮುಕ್ಕಣಿ, ಕಡ್ಲಿ ಎಲ್ಲವನ್ನ ಯಥೇಚ್ಛವಾಗಿ ನಾವು ಒಂದು ತಾಯಂದಿರು ಮನೆಯಲ್ಲಿ ಸವಿರುಚಿಯನ್ನಾಗಿ ಬಡಿಸ್ಕೊಂಡು ನಾವು ಏನು ಆಹಾರವನ್ನು ಸೇವಿಸ್ತೀವಿ, ಅದು ಬಹಳ ದೀರ್ಘಕಾಲಿಕವಾಗಿರ್ತಕ್ಕಂಥದ್ದನ್ನು ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸ್ಕೋಬೇಕು. ಸೊ ದುಶ್ಚಟಕ್ಕೆ ಒಳಗಾಗಿ ಯುವ ಪೀಳಿಗೆ ಹಾಳಾಗ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾನು ಈ ಒಂದು ಯುವ ಪೀಳಿಗೆಗೆ ಒಂದು ಸಂದೇಶವನ್ನು ನೀಡೋಕ್ಕೆ ಇಷ್ಟಪಡ್ತೀನಿ. ಪ್ರತಿಭಾನ್ವಿತ ಯುವಕರು ಏನು ನಿಮ್ಗಳ ಹತ್ರ ಮಾಡೋಕ್ಕೆ ಕೆಲಸ ಇಲ್ಲ ಅಂತೀರಿ, ದಯವಿಟ್ಟು National Apni Party ವೇದಿಕೆ ಸಿದ್ಧವಾಗಿದೆ, ಬನ್ನಿ. ನಿಮ್ಗಳಿಗೆ ಹಲವಾರು ಮಾನವೀಯ ಮೌಲ್ಯಗಳನ್ನು ಬಿತ್ತುವುದರ ಮೂಲಕ ನಿಮ್ಮಲ್ಲಿರ್ತಕ್ಕಂಥ ಒಂದು ಉತ್ತಮ ನಾಯಕತ್ವವನ್ನು ಹೊರಗೆ ಹಾಕಿ ಈ ದೇಶಕ್ಕೆ ಒಬ್ಬ ಉತ್ತಮ ನಾಯಕನನ್ನಾಗಿ ನೀಡುವುದಲ್ಲದೆ ಉತ್ತಮ ಕೊಡುಗೆಯನ್ನಾಗಿ ನೀವೆಲ್ಲರೂ ಕೊಟ್ಟು ಈ ಭಾರತಾಂಬೆಯ ಕನ್ನಡಾಂಬೆಯ ಮಮತೆಯ ಸಿರಗಳಿಗೆ ತಲೆಬಾಗಿ ನೀವೆಲ್ಲ ಏನು ದುಡಿದು ಕೊಡುಗೆಗಳನ್ನು ನೀಡಬೇಕಾಗಿದೆ ಅದು ನಿಮ್ಮಿಂದನೇ ಸಿಗುತ್ತೆ ಅಂತಕ್ಕಂಥ ಒಂದು ಅವಿಸ್ಮರಣೀಯ ವೇದಿಕೆಯನ್ನು ಸೃಷ್ಟಿ ಮಾಡುತ್ತಾ ತಮ್ಮೆಲ್ಲರಿಗೂ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ. ಸೊ ಹಾಗಾಗಿ ಮಾನವೀಯ ಮೌಲ್ಯಗಳನ್ನು ಉಳಿಸ್ಬೇಕಾಗಿದೆ, ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕಾಗಿದೆ. ಫಸ್ಟು ಶೈಕ್ಷಣಿಕ ಶಿಕ್ಷಣ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾನು 10 ಹಲವಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳು ಮತ್ತು ಕಿರಿಯ ಪ್ರಾಥಮಿಕ ಶಾಲೆಗಳು ಸಂಪರ್ಕಿಸಿದಾಗ ಶಿಕ್ಷಕರು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ ವಿನಃ ಯಾರೂ ಬೋಧನೆ ಮಾಡ್ತಾ ಇಲ್ಲ, ಯಾರೂ ಬೋಧನೆ ಮಾಡ್ತಾ ಇಲ್ಲ. ಇದೊಂದು ನಾನು ಕಣ್ಣಾರೆ ನೋಡಿದ್ದೀನಿ. ಅಷ್ಟೇ ಅಲ್ಲ, ಶಿಕ್ಷಕರನ್ನ ಸಂಪರ್ಕಿಸಿದಾಗ ನೀವು ಏನು ಮಾಡ್ತಾ ಇದ್ದೀರಿ ಏನಿಲ್ಲ ಪ್ರತಿಯೊಂದು ಪ್ರಶ್ನೆಗಳನ್ನು ಕೇಳಿದಾಗ ಕೆಲವೊಂದು ಗುಂಡಾಗಳನ್ನು ಅವರೇ ಬೆಳೆಸ್ಕೊಂಡಿರ್ತಾರೆ. ಇಮಿಡಿಯೇಟಾಗಿ ಏನು ಮಾಡ್ತಾರೆ, ಮೊಬೈಲ್ ಫೋನ್ಗಳು ಬಂದಿದ್ದೀವಲ್ಲ ಈಗ, ಇಮಿಡಿಯೇಟ್ ಟಕ್ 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 ಅಂತ ಮೊಬೈಲ್ ತೆಗೆದು ಆ ಗುಂಡಾಗಳಿಗೆ ಫೋನ್ ಮಾಡ್ತಾರೆ, ಕರೆಸ್ಕೊತಾರೆ. ಯಾರು ನೀನು, ನೀನು ಯಾರು ಕೇಳೋಕ್ಕೆ? ಒಬ್ಬ ಲೆಜಿಸ್ಲೇಟಿವ್ ಲೀಡರ್ ನಾನು, ಒಂದು ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಪಕ್ಷವನ್ನು ಮುನ್ನಡೆಸ್ತಾ ಇದ್ದೀನಿ ಮತ್ತು ಸಮಾಜದ ಸ್ವಹಿತವನ್ನು ಕಾಪಾಡುವಲ್ಲಿ ಹಾಗೂ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ, ಸಮಾಜದ ಏಳಿಗೆಗಾಗಿ, ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಕರ್ನಾಟಕದ ಸರ್ವ ಜನಾಂಗದ ಶಾಂತಿಯ ತೋಟಕ್ಕಾಗಿ ನಾನು ಹಗಲಿರುಳು ಶ್ರಮಿಸ್ತಾ ಇದ್ದೀನಿ ಅಂತಂದರೆ ನನಗೆ ಕೇಳುವಂಥ ರೈಟ್ಸ್ ಇಲ್ವಾ ಸಂವಿಧಾನದಲ್ಲಿ? ನಾನು ಕೇಳ್ತಾ ಇದ್ದೀನಿ. ಅದು ನನಗೆ ಗೊತ್ತಿದೆ, ಅದು ನಾನು ಯಾವ ರೀತಿ ನಾನು ಕೇಳಬೇಕು, ಅವರ ಮುಗ್ದಾಣಿಗೆ ಯಾವ ರೀತಿ ಹಿಡಿಬೇಕು, ಅವ್ರನ್ನ ಎಲ್ಲಿ ಕಾಸು ಬರೇ ಎಳಿಬೇಕು ಅನ್ನೋದು ನನಗೆ ಗೊತ್ತಿದೆ, ಅದು ನಾನು ಮಾಡ್ತೀನಿ. ಆದರೆ ಜನತಾ ನ್ಯಾಯಾಲಯದ ಮುಂದೆ ಇಡ್ತೀನಿ. ಈ ರೀತಿ ಇದ್ದಾರೆ. ಅಂದರೆ ಕೆಲವು ಶಿಕ್ಷಕರು ಗುಂಡಾವರ್ತನೆಗೆ ಪೂರಕವಾಗಿದ್ದಾರೆ ಅಂತಕ್ಕಂಥದ್ದು ನಾನಿಲ್ಲಿ ಸ್ಪಷ್ಟವಾದ ನಿರ್ದೇಶನದೊಂದಿಗೆ ನಿಮ್ಮ ಮುಂದೆ ವಿವರಿಸೋಕೆ ಇಷ್ಟಪಡ್ತೀನಿ. ಅಂಥ ಗುಂಡಾವರ್ತನೆಗಳನ್ನು ಮಾಡ್ತಕ್ಕಂಥ ಶಿಕ್ಷಕರು ಅವರಿಂದ ಹೇಗೆ ನೈತಿಕ ಮೌಲ್ಯ, ನೈತಿಕ ಬೋಧನೆ, ನೈತಿಕ ಶಿಕ್ಷಣ, ನೈತಿಕ ಮೌಲ್ಯಗಳು ಉಳಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನೀವೇ ಇದನ್ನು ವಿಚಾರ ಮಾಡಿ. ಯಾಕೆಂತಂದರೆ ಸರ್ಕಾರಿ ಶಾಲೆಗಳನ್ನು ಸ್ಥಳೀಯ ಶಾಸಕರೇನಿರ್ತಾರಲ್ಲ ಅವರೇ ಬೆನ್ನಿ ಕಟ್ಕೊಂಡು ಓಡಾಡ್ತಿರ್ತಾರೆ, ಅವರೇ ಬೆನ್ನಿ ಕಟ್ಕೊಂಡು ಓಡಾಡ್ತಿರ್ತಾರೆ. BO ಆಫೀಸ್ನಲ್ಲಿ ನೋಡ್ತೀನಿ ನಾನು ಹೋದಾಗ, ಪ್ರತಿ ಸಲ ನಾನು ಎವ್ರಿ ಡೇ ಒಂದು 5 ನಿಮಿಷ ಆದರೂ BO ಆಫೀಸ್ಗೆ ವಿಸಿಟ್ ಕೊಟ್ಟಿರ್ತೀನಿ ನಾನು. ಪ್ರತಿ ತಾಲೂಕಾ BO ಆಫೀಸ್ಗಳಿಗೆ ವಿಸಿಟ್ ಕೊಟ್ಟಿರ್ತೀನಿ. ಅಲ್ಲಿ ಶಿಕ್ಷಕರ ಜನಜಂಗುಳಿ ಜನಜಂಗುಳಿ, ಮುಂಜಾನೆ 12 ಗಂಟೆ ಆದರೂ ಶಾಲೆಗೆ ಹೋಗಲ್ಲ. ಯಾಕೆ ಅಂತ ಕೇಳಿದ್ರೆ BO ಆಫೀಸಲ್ಲಿ ಕೆಲಸ ಇದೆ.
ಒಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೋಬೇಕು. BO ಇದಾರೋ ಇರ್ತಾರೋ ಕಾರ್ಯಾಲಯದಲ್ಲಿ ಇಲ್ಲ ಅಂತ ನನಗೆ ಗೊತ್ತಾಗಲ್ಲ. ಕಟ್ಟುನಿಟ್ಟಿನ ಆದೇಶ ಮಾಡ್ಬೇಕು ರೀ. BO DD AC ರೂಮಲ್ಲಿ ಕೂತ್ಕೊಳ್ಳೋದಲ್ಲ, BO DD AC ರೂಮಲ್ಲಿ ಕೂತ್ಕೊಳ್ಳೋದು, ಕಟ್ಟುನಿಟ್ಟಿನ ಆದೇಶ ಮಾಡಬೇಕು. ಏನೇ ಇದ್ದರೂ 10:30 ಒಳಗೆ BO ಆಫೀಸ್ಗೆ ಭೇಟಿ ಕೊಟ್ಟು ತಮ್ಮ ಏನೇ ಒಂದು ಕೆಲಸಗಳಿದ್ರೂ ಮುಗಿಸ್ಕೋಬೇಕು. 10:30ಗೆ ಸ್ಕೂಲ್ ಅಟೆಂಡ್ ಆದರೆ ಸಾಯಂಕಾಲ 4:30 5 ಗಂಟೆಗೆ ಸ್ಕೂಲ್ ಬಿಡ್ತು ಅಂತಂದರೆ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ, ಬೇಡ ಅಂತ ಹೇಳಲ್ಲ. ಅದನ್ನು ಬಿಟ್ಬಿಟ್ಟು ಸ್ಕೂಲ್ಗೆ ಚಕ್ಕರ್ ಹಾಕಿ BO ಆಫೀಸ್ನಲ್ಲಿ ರಾಜಕೀಯ ಮಾಡ್ಕೊಂಡು, ವೇದಾಂತದ ಬಣ್ಣ ಬಣ್ಣದ ವೇದಾಂತದ ಮಾತುಗಳನ್ನು ಹೇಳ್ಕೊಂಡು, ಯಾವ ಮಟ್ಟಕ್ಕೆ ಸಮಾಜವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಅಂತಕ್ಕಂಥದ್ದು ಕೂಡ ನೀವು ಇಲ್ಲಿ ಅರಿವಿನ ಪ್ರಜ್ಞೆಯೊಂದಿಗೆ ನೀವೆಲ್ಲ ಏನು ಒಂದು ಸಮಾಜದಲ್ಲಿ ಅರಿವು ಮೂಡ್ಸಕ್ಕೆ ಹೊರಟಿದ್ದೀರಿ ಅಂತಕ್ಕಂಥದ್ದು ನಿಮ್ಮಷ್ಟಕ್ಕೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ಸರ್ಕಾರ ಈಗ ಮಧು ಬಂಗಾರಪ್ಪ ಅನ್ನೋರು ಶಿಕ್ಷಣ ಸಚಿವರಿದ್ದಾರೆ. ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರಿದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ನನಗೂ ಗೊತ್ತಾಗಿಲ್ಲ. 2 ವರ್ಷಗಳಿಂದ ಅವರು ಶೈಕ್ಷಣಿಕ ಶಿಕ್ಷಣ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ಏನು ಸಾಮಾಜಿಕವಾಗಿ ಏನು ಸುಧಾರಣೆಗಳನ್ನು ತರ್ತಾ ಇದ್ದಾರೆ ಅಂತಕ್ಕಂಥದ್ದೇ ನಮಗೆ ಗೊತ್ತಾಗ್ತಾ ಇಲ್ಲ. APR, DPR, DPP ಮೂಲಕ ನಡೀತಕ್ಕಂಥ ಪ್ರಾಯೋಗಿಕ ಪ್ರಯೋಜನಗಳನ್ನು ಅನುಸರಿಸಿ ಶಿಕ್ಷಕರಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳು ಮತ್ತು ಸೌಲಭ್ಯಗಳು, ಮಕ್ಕಳಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳು ಸೌಲಭ್ಯಗಳು, ಅದೊಂದು ವಿವೇಚನಾರಹಿತವಾಗಿರ್ತಕ್ಕಂಥ ವಿಚಾರ ಸಂಕಿರಣ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟದಲ್ಲಿ ನಡಿಬೇಕು. ವಿಚಾರ ಸಂಕಿರಣಗಳು ನಡೆದಾಗ ಅಲ್ಲಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಕೆಲವೊಂದು ಕುಕೃತ್ಯಗಳು ಕೂಡ ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇವೆ. ಹೆಡ್ ಮಾಸ್ಟರ್ ಆಗಿರ್ಬೋದು, ಶಾಲಾ ಶಿಕ್ಷಕರಾಗಿರ್ಬೋದು, ದೈಹಿಕ ಶಿಕ್ಷಕರಾಗಿರ್ಬೋದು, ಇವರು ಪುಟ್ಟ ಪುಟ್ಟ ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದಾಗಲಿ ಏನೇನೋ ಘಟನಾವಳಿಗಳು ನಡೀತಾ ಇವೆ. ಬಹಳ ವಿಷಾದನೀಯ ವ್ಯಕ್ತಪಡಿಸುತ್ತಾ, ನನ್ನ ನೋವನ್ನು ವ್ಯಕ್ತಪಡಿಸುತ್ತಾ, ಯಾಕೆ ಈ ಸಮಾಜ ಈ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ಒಂದು ಆಧಾರವಾಗಿ ಸಾಮಾಜಿಕವಾಗಿ ಸಮಾಜದ ಮೌಲ್ಯಗಳನ್ನು ನಾವು ಉಳಿಸ್ಕೋಬೇಕಾದ್ರೆ, ಸಾಮಾಜಿಕವಾಗಿ ಮಾನವೀಯ ಮೌಲ್ಯಗಳನ್ನು ಉಳಿಸಿ ಬೆಳೆಸ್ಕೊಳ್ಬೇಕಾದ್ರೆ ಉತ್ತಮ ನಾಯಕತ್ವದ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಬಹಳ ಪ್ರಭಾವಿಯಾಗಿ ನಾನು ವಿಷಯ ಮಂಡನೆ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾದ್ರೆ ನಿಮ್ಮ ನಾಯಕರು, MLAಗಳು, ಅವ್ರ ಹತ್ರ ದುಡ್ಡಿದೆಯೋ ಇಲ್ವೋ ಅದನ್ನು ನೋಡಬೇಡ್ರಿ. ಅವರಲ್ಲಿ ಯಾವ ರೀತಿ ಪ್ರತಿಭೆ ಇದೆ, ಯಾವ ರೀತಿ ಸ್ಕಿಲ್ ಅಂದರೆ ಅವ್ರ ಹತ್ರ ಪ್ರತಿಭೆಗಳಿವೆ ಅಂತಕ್ಕಂಥದ್ದನ್ನು ಅಭಿಯೋಚಿಸಿ ನೀವೇನು ಮಾಡಬೇಕು ಅಂತಂದರೆ ಅವರುಗಳಿಗೆ ಮತ ಕೊಟ್ಟು, ಅವ್ರು ಯಾವ ಪಕ್ಷದಿಂದ ನಿಲ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅವರಲ್ಲಿ ಮಾನವೀಯ ಮೌಲ್ಯಗಳಿದೆಯಾ, ಅವರಿಂದ ಸಮಾಜದಲ್ಲಿ ಬದಲಾವಣೆ ತರಲು ಸಾಧ್ಯವಾ ಅಂತಕ್ಕಂಥದ್ದನ್ನು ನಿಮ್ಮಷ್ಟಕ್ಕೆ ನೀವೇ ಆತ್ಮಾವಲೋಕನ ಮಾಡಿಕೊಂಡು, ಇಲ್ಲಿ ಯಾರಿಗೆ ಯಾರೂ ನಾಯಕರಲ್ಲ, ಯಾರಿಗೆ ಯಾರೂ ಪ್ರಬುದ್ಧತೆಯನ್ನು ಪಡಿತಕ್ಕಂಥ ಒಂದು ಇದು ಇಲ್ಲ. ಅದಕ್ಕೆ ನಿಮ್ಮಷ್ಟಕ್ಕೆ ನೀವೇ ನಾನೊಂದು ಮತ ಕೊಡ್ತಾ ಇದ್ದೀನಿ ಒಬ್ಬ ವ್ಯಕ್ತಿಗೆ ಅಂತಂದರೆ ಅವನು ಸಮಾಜದ ಬದಲಾವಣೆಗೆ ಪೂರಕವಾಗಿದ್ದಾನ ಅಂತಕ್ಕಂಥ ಒಂದು ಆತ್ಮಾವಲೋಕನ ಮಾಡಿಕೊಂಡು ನಮ್ಮ ಮತವನ್ನು ಚಲಾಯಿಸಿದರೆ ಪ್ರಬುದ್ಧ ಕರ್ನಾಟಕವನ್ನು ಕಟ್ಟೋಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಅವಿಸ್ಮರಣೀಯವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ಅಜ್ಜ ಹಾಕಿದ ಆಲದ ಮರ ಅನ್ನೋ ಥರ ಅವ್ರು ಏನು ಮಾಡ್ಕೊಂಬಂದಿದ್ದಾರೆ ವೇದಿಕೆಗಳು. ಅಪ್ಪ, ಮಗ, ಮೊಮ್ಮಗ, ಸೊಸೆ, ಹೆಂಡತಿ ಇದೇ ಮಾಡ್ಕೊಂಡು ಬಂದಿದ್ದಾರಲ್ಲ, ಅವರೇ ರಾಜಕಾರಣ ಮಾಡ್ಕೊಂಡು ಹೋಗೋದು. ಅಯ್ಯೋ, ಈ ರೀತಿ ಆಗಿದ್ರೆ ಅವರ ದಿನ ಅವರು ಏನು ಪ್ರತಿ ಸಲ 5 ವರ್ಷ ಎಲೆಕ್ಷನ್ಗೆ ಹೋಗ್ತಾರಲ್ಲ, ಅವರು ತಮ್ಮ ಆಸ್ತಿಯ ಲೆಕ್ಕಾಚಾರ ಕೊಡ್ತಾರಲ್ಲ, ಅವಾಗ ಅವರು ಆಸ್ತಿ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಸೊ ಈ ರೀತಿ ದಯವಿಟ್ಟು ಇದನ್ನು ದಯವಿಟ್ಟು ಇದನ್ನು ದಯವಿಟ್ಟು ಇದನ್ನು ಕೈ ಬಿಡಿ ಅಂತಕ್ಕಂಥದ್ದನ್ನು ಜನತಾ ನ್ಯಾಯಾಲಯಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ. ಅಖಂಡ ಕರ್ನಾಟಕದ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. 2028 ಬಹಳ ಪ್ರಕ್ಷುಬ್ಧವಾಗಿರ್ತಕ್ಕಂತಹ ಮಹಾ ಚುನಾವಣೆಯ ವರ್ಷ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಘೋಷಿಸುತ್ತೇನೆ. 2028 ಮಹತ್ವಾಕಾಂಕ್ಷೆಯ ಮಹಾ ಚುನಾವಣೆಯ ವರ್ಷ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಘೋಷಿಸುತ್ತಾ, 2028ನ್ನು ಏನು ಲೆಕ್ಕಾಚಾರ ಇಟ್ಕೊಂಡು JDS, BJP, Congress, Aam Aadmi ಮತ್ತು ಕೆಲವೇ ಇನ್ನಿತರ ಕೆಲವೇಗಳು ಏನಿದ್ದಾವೆ, ದೂರದೃಷ್ಟಿ ಇಲ್ಲದೆ ಹೋರಾಟಗಳನ್ನು ಮಾಡಿಕೊಂಡು ತಮ್ಮ ಸ್ವಹಿತಾಸಕ್ತಿಯ ರಾಜಕಾರಣವನ್ನು ಹೆಚ್ಚಿಸಿಕೊಳ್ಳಲು ಏನು ಹೋರಾಟಗಳ ಮೂಲಕ ನಿಮ್ಮ ಮುನ್ನೆಲೆಗೆ ಬರ್ತಾ ಇದ್ದಾರೆ, ಅಂಥವರೆಲ್ಲರನ್ನ ಯಾವ ರೀತಿ ಹೊರಗೆ ದಬ್ಬಬೇಕು ಅಂತಕ್ಕಂಥದ್ದನ್ನು ಸಂಕಲ್ಪ ಮಾಡಿಕೊಳ್ಳಿ. ಈ ಬೂಟಾಟಿಕೆ ರಾಜಕಾರಣ ಬೇಕಾಗಿಲ್ಲ, ಬೂಟಾಟಿಕೆ ರಾಜಕಾರಣ ಬೇಕಾಗಿಲ್ಲ, ಡಾಂಬಿಕವಾದಂಥ ರಾಜಕಾರಣ ಬೇಕಾಗಿಲ್ಲ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ತೆಗಳಿ ರಾಜಕಾರಣ ಮಾಡಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಅಭಿವೃದ್ಧಿ, ಸಮಾಜ ಪರಿವರ್ತನೆ, ಸಮಾಜದಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದರ ಮೂಲಕ ಅಂದರೆ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲ ಶ್ರಮಿಸಬೇಕಾಗಿದೆ. ಬಡತನ ಇನ್ನೆಷ್ಟು ದಿನ? 1947ರ ನಂತರ ಸ್ವಾತಂತ್ರ್ಯದ ಭಾರತ ಇನ್ನೆಷ್ಟು ದಿನ ನಲುಗಿ ಹೋಗಬೇಕು? ಶ್ರೀಮಂತರ ದಬ್ಬಾಳಿಕೆಯಲ್ಲಿ ಎಷ್ಟು ನಲುಗಿ ಹೋಗಬೇಕು? ಬಡವರು ಎಷ್ಟು ನಲುಗಬೇಕು? ದಯವಿಟ್ಟು ಯೋಚನೆ ಮಾಡಿ, ತಾರ್ಕಿಕವಾಗಿ ಆಲೋಚನೆ ಮಾಡುತ್ತಾ ಪ್ರಬುದ್ಧ ಸಂಕಲ್ಪ ಕರ್ನಾಟಕಕ್ಕಾಗಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲು ನಿಮ್ಮ ಮತವನ್ನು ಮಾರಿಕೊಳ್ಳದೆ ಉತ್ತಮ ನಾಯಕನಿಗೆ ಮೀಸಲಿರಿಸಿ. ಯಾರ ಮಾತು ಕೇಳಬೇಡ್ರಿ. 500,000 ಕವರ್ನಲ್ಲಿ ಒತ್ತಿ ಕೊಡ್ತಾರಲ್ಲ ಅಂಥವ್ರಿಗೆ ಬೂಟ್ನಿಂದ ಹೊಡೆದು ಹೊರಗು ದಬ್ಬಿ. ದಯವಿಟ್ಟು ಪ್ರಜಾಪ್ರಭುತ್ವದ ಸಂಕಲ್ಪಕ್ಕಾಗಿ, ಸಂವಿಧಾನದ ಆಶಯದ ಉಳಿವಿಗಾಗಿ ಮತ್ತು ಕರ್ನಾಟಕದ ಗಟ್ಟಿತನದ ನಿಲುವಿಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ. NAP ಏನು National Apni Party NAP ಪಕ್ಷಕ್ಕೆ ನೀವು ಅಧಿಕಾರವನ್ನು ನೀಡಿದ್ದಾಗಿದ್ದಲ್ಲಿ ಬಡ ಪ್ರತಿಭೆಗಳನ್ನು ನಾನು ಆರಿಸ್ತಾ ಇದ್ದೀನಿ. ಈಗ ಆಳಂದು ಫೈನಲ್ ಆಗಿದೆ, ಗುಲ್ಬರ್ಗ ಸಿಟಿ ಫೈನಲ್ ಆಗ್ತಾ ಇದೆ, ಶಾಬಾದಿ ಫೈನಲ್ ಆಗ್ತಾ ಇದೆ, ಹೀಗೆ 10 ಹಲವು ಕ್ಷೇತ್ರಗಳು, ಶಿವಮೊಗ್ಗದ ಸೊರಬ ಫೈನಲ್ ಆಗಿದೆ. ಹೀಗೆ 10 ಹಲವು ಕ್ಷೇತ್ರಗಳಿಗೆ ನಾನು MLA ಕ್ಯಾಂಡಿಡೇಟ್ಗಳನ್ನು ಘೋಷಣೆ ಮಾಡ್ತಾ ಲಿಸ್ಟ್ ಅನೌನ್ಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಅದರ ಆಧಾರವಾಗಿ MLA election ಅಷ್ಟೊತ್ತಿಗೆ ನಾನು 224 ವಿಧಾನಸಭಾ ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ಗಳನ್ನು ಹಾಕ್ತೀನಿ. ಒಂದೇ ಒಂದು ರೂಪಾಯಿ ಪಡೆಯದೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಭ್ಯರ್ಥಿಗಳಿಗೆ ಏನಾದರೂ ಮತ ಕೊಟ್ಟಿದ್ದೇ ಆಗಿದ್ದಲ್ಲಿ ನಾನು ನಿಮ್ಮ ಮುಂದೆ ಪ್ರತಿಜ್ಞೆ ಮಾಡ್ತೀನಿ, ರಾಜ್ಯದ ಹೆಬ್ಬಾಗಿಲಾಗಿರ್ತಕ್ಕಂಥ ಬೆಂಗಳೂರು ನಗರ ಕಟ್ಟಿರ್ತಕ್ಕಂಥ ಕೆಂಪೇಗೌಡರು ಅವರ ಒಂದು ಸ್ಟ್ಯಾಚ್ಯೂ ಏನಿದೆಯಲ್ಲ, ಅವರ ಸ್ಟ್ಯಾಚ್ಯೂ ಮುಂದೆ ಲೈವ್ ಆಗಿ ಬಂದು ಕರ್ನಾಟಕದ ಮಹಾಜನತೆಯ ಮುಂದೆ ಏನು ನಾನು ಸಂಕಲ್ಪ ಮಾಡಿದ್ದೆ, ಪ್ರತಿಜ್ಞೆ ಮಾಡಿದ್ದೆ, ಅದರ ಪ್ರಕಾರ ನಡ್ಕೊಳ್ಳದೆ ಹೋದರೆ, ಸರ್ವಾಂಗೀಣ ಕರ್ನಾಟಕದ ಅಭಿವೃದ್ಧಿಗೆ ಶ್ರಮಿಸದೆ ಹೋದರೆ, ನಾನು ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಹೋದರೆ, ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಉಳಿಸಿ ಬೆಳೆಸಿ ಕಾಪಾಡಿಕೊಂಡು ಹೋಗೋಕ್ಕೆ ಆಗಲಿಲ್ಲ ಅಂತಂದರೆ ಆ ಕ್ಷಣದಲ್ಲೇ ಅಧಿಕಾರ ತ್ಯಾಗ ಮಾಡಿ, ಸರ್ಕಾರ ವಿಸರ್ಜನೆ ಮಾಡಿ, ನನ್ನ ಶಿರಚ್ಛೇದನವನ್ನು ಮಾಡಿಕೊಂಡು ಕೊನೆ ಉಸಿರು ಎಳಿತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಈ ಸುಸಂದರ್ಭದಲ್ಲಿ ನಿಮ್ಗಳ ಮುಂದೆ ನಾನು ಪ್ರತಿಜ್ಞೆಯಾಗಿ ಮಾಡುತ್ತಾ, ದಯವಿಟ್ಟು ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಉಳಿಸಿ ಬೆಳೆಸಲು ನನಗೊಂದು ಅವಕಾಶ ಕೊಡಿ. ಅಷ್ಟೇ ಅಲ್ಲ, ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನನಗೊಂದು ಅವಕಾಶ ಕೊಡಿ. ಅಷ್ಟೇ ಅಲ್ಲ, ಪ್ರಬುದ್ಧ ಕರ್ನಾಟಕದ ಸಂಕಲ್ಪಕ್ಕಾಗಿ ನನಗೊಂದು ಅವಕಾಶ ಕೊಡಿ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಬಡತನವನ್ನು ಒದ್ದೋಡಿಸಲು ಅವಕಾಶ ಕೊಡಿ. ಅಷ್ಟೇ ಅಲ್ಲ, ಹಸಿವು ಮುಕ್ತ ಕರ್ನಾಟಕವನ್ನಾಗಿ ಮಾಡಲು ನನಗೊಂದು ಅವಕಾಶ ಕೊಡಿ. ಅಷ್ಟೇ ಅಲ್ಲ, ಗುಡಿಸಲು ಮುಕ್ತ ಕರ್ನಾಟಕವನ್ನಾಗಿ ಮಾಡಲು ನನಗೊಂದು ಅವಕಾಶ ಕೊಡಿ ಅಂತ ಕಳಕಳಿಯ ಮನವಿಯೊಂದಿಗೆ ಈ ಒಂದು ಪ್ರಬುದ್ಧ ಸಂಕಲ್ಪಿತ ಮಾತಿನೊಂದಿಗೆ ಜನತಾ ನ್ಯಾಯಾಲಯದಲ್ಲಿ ಏನು ಕೊಟ್ಟಿದ್ದೀನಿ, ಈಗ ಅರಿವಿನ ಪ್ರಜ್ಞೆ ಏನು ಕೊಟ್ಟಿದ್ದೀನಿ, ಮಾನವೀಯ ಮೌಲ್ಯಗಳನ್ನು ಸಮಾಜದಲ್ಲಿ ಉಳಿಸಿಕೊಳ್ಳಲು NAP ಪಕ್ಷಕ್ಕೆ ಅಧಿಕಾರ ಕೊಡಿ ಅಂತಕ್ಕಂಥ ಒಂದು ಉನ್ಮಾದದೊಂದಿಗೆ ಜನತಾ ನ್ಯಾಯಾಲಯದಲ್ಲಿ ಈ ಒಂದು ಪ್ರಶ್ನೆಯನ್ನು ಇಡುತ್ತಾ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ನಿಮ್ಗಳ ಆಶೀರ್ವಾದಕ್ಕಾಗಿ ಕಾಯುತ್ತಿರುವ ಮನನೊಂದ ನಿಮ್ಗಳ ಸೇವಕ NAP ರಾಜ್ಯಾಧ್ಯಕ್ಷರು ಫಿರೋಜ್ ಶೇಖ್. ಶುಭ ಸಂಜೆಯೊಂದಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ National Apni Party.